ತನ್ನ ಶಂಖಚಕ್ರಗಳನ್ನೇ ಭಕ್ತನಿಗೆ ನೀಡಿದ ತಿಮ್ಮಪ್ಪ. ಅದು ಕಲಿಯುಗದ ಪ್ರಾರಂಭದ ದಿನಗಳು. ತೊಂಡಮಾನ್ ಎಂಬ ಚಕ್ರವರ್ತಿಯು ಈಗಿನ ತಮಿಳುನಾಡು ಹಾಗೂ ಆಂಧ್ರದ ಕೆಲವು ಭಾಗಗಳನ್ನು ಆಳುತ್ತಿದ್ದ. ಈತ ತಿರುಪತಿ ತಿಮ್ಮಪ್ಪನ ಪರಮ ಭಕ್ತನಾಗಿದ್ದ. ಆತನ ಭಕ್ತಿ ಎಷ್ಟರ ಮಟ್ಟಿಗೆ ಇತ್ತೆಂದರೆ ಸಾಕ್ಷಾತ್ ತಿಮ್ಮಪ್ಪನೊಡನೆ ಈತ ಮಾತನಾಡುತ್ತಿದ್ದ. ತಿಮ್ಮಪ್ಪನ ಅನುಗ್ರಹದಿಂದ ರಾಜ್ಯವು ಸುಭಿಕ್ಷವಾಗಿತ್ತು. ಇಂತಹ ಸಮಯದಲ್ಲಿ ರಾಕ್ಷಸನೊಬ್ಬ ಪ್ರಜೆಗಳಿಗೆ ತೊಂದರೆ ಕೊಟ್ಟು ಚಿತ್ರಹಿಂಸೆ ನೀಡುತ್ತಿದ್ದ. ಇದು ರಾಜನ ಚಿಂತೆಗೆ ಕಾರಣವಾಯಿತು. ರಾಜನು ತಿಮ್ಮಪ್ಪನಿಗೆ ಶರಣಾಗಿ ತನ್ನ ರಾಜ್ಯವನ್ನು ಕಾಪಾಡು ಎಂದು ಬೇಡಿಕೊಂಡ. ರಾಜನ ಮೇಲಿನ ಪ್ರೀತಿಯಿಂದ ತಿಮ್ಮಪ್ಪ ತನ್ನ ಶಂಖಚಕ್ರಗಳನ್ನು ರಾಜನಿಗೆ ಕೊಟ್ಟು ಆ ರಾಕ್ಷಸನನ್ನು ಸಂಹರಿಸಲು ಹೇಳುತ್ತಾನೆ. ಶ್ರೀವಾರಿಯ ಆಜ್ಞೆಯಂತೆ ರಾಜನು ಆ ಯುದ್ಧವನ್ನು ಗೆಲ್ಲುತ್ತಾನೆ. ಈ ಘಟನೆಯ ನಂತರ ತೊಂಡಮಾನ್ ಚಕ್ರವರ್ತಿಯು ಸ್ವಾಮಿಯ ಶಂಖಚಕ್ರಗಳನ್ನು ತನ್ನ ಅರಮನೆಯಲ್ಲಿಟ್ಟು ಅವುಗಳು ತಿಮ್ಮಪ್ಪನ ಪ್ರತಿರೂಪ ಎಂದು ಪೂಜಿಸುತ್ತಿದ್ದ. ಒಮ್ಮೆ ತೊಂಡಮಾನ್ ಚಕ್ರವರ್ತಿಯ ಸ್ವಪ್ನದಲ್ಲಿ ಶ್ರೀವಾರಿಯು ಕಾಣಿಸಿಕೊಂಡು ಏಳುಮಲೆಯ ಮೇಲೆ ನಾನು ನೆಲೆಸಿರುವ ಸ್ಥಳದಲ್ಲಿ ದೇವಾಲಯ ಕಟ್ಟಬೇಕೆಂದು ಆಜ್ಞೆ ನೀಡುತ್ತಾನೆ. ಶ್ರೀವಾರಿಯು ನೆಲೆಸಿರುವ ತಿರುಮಲೆಯಲ್ಲಿ ತೊಂಡಮಾನ್ ಚಕ್ರವರ್ತಿಯು ದೇವಾಲಯವನ್ನು ಕಟ್ಟುತ್ತಾನೆ. ಭಕ್ತನಿಗೆ ಪ್ರೀತಿಯಿಂದ ಶಂಖಚಕ್ರಗಳನ್ನು ಕೊಟ್ಟ ಪ್ರತೀಕವಾಗಿ ಸ್ವಾಮಿಯ ಕೈಗಳಲ್ಲಿ ಶಂಖಚಕ್ರಗಳು ಇರುವುದಿಲ್ಲ. ಹಾಗಿದ್ದರೆ ಈಗ ನಾವು ನೋಡುತ್ತಿರುವ ಶಂಖಚಕ್ರಗಳು ಸ್ವಾಮಿಯ ಹಸ್ತದಲ್ಲಿ ಬಂದಿದ್ದಾದರೂ ಹೇಗೆ?